ಸರ್, ಈಗ ಫಸ್ಟು ಶ್ರೀನಿವಾಸ ರಾಜು ಸರ್ದು ಕಾಲ್ ಬಂದಾಗ, ಫಾರ್ ಎಕ್ಸಾಂಪಲ್ ದಂಡುಪಾಳ್ಯದ ಡೈರೆಕ್ಟರ್ ಒಬ್ರು ಕಾಲ್ ಮಾಡ್ತಿದ್ದಾರೆ ಅಂದಾಗ, ಓಕೆ ಏನೋ ಒಂದು ಆಕ್ಷನ್ ಸಿನಿಮಾ ನನ್ಗೆ ಮಾಡಕ್ ಸಿಗುತ್ತೆ ಅಥವಾ ಏನೋ ಕ್ರೈಮ್ ರಿಲೇಟೆಡ್ ಇರಬಹುದು ಅಂತ ಅನ್ನಿಸ್ತಾ, ಅಥವಾ ನಿಮ್ಮ ಫಸ್ಟ್ ಥಾಟ್ ಏನಿತ್ತು, ಹೇಗಿತ್ತು?
ಹ್ಞೂ 100%, 100%.
ಓಕೆ.
ನನಗೆ ಶ್ರೀನಿವಾಸ ರಾಜು ಡೈರೆಕ್ಟ್ರು ಫೋನ್ ಮಾಡಿದ್ದಾರೆ, ಸರ್ ಕಥೆ ಹೇಳಬೇಕಂತೆ ಅಂತ ಹೇಳಿದ್ರು. ಹೌದಾ, ಓಕೆ ಓಕೆ ಕೇಳೋಣ, ಇಂಟ್ರೆಸ್ಟಿಂಗ್ ಇರುತ್ತೆ, ಏನೋ ಬೇರೆ ಥರದೊಂದು ಟ್ರೈ ಮಾಡ್ತಿರ್ತಾರೆ ನನ್ನ ಹಾಕ್ಕೊಂಡು, ಓಕೆ ಸೂಪರ್ ಅಂತ ಅಂದ್ಕೊಂಡೆ. ಆಮೇಲೆ ಕಥೆ ಹೇಳಿದ್ರು. ಅವಾಗ ಅನಿಸ್ತು ಇವ್ರು ನನ್ನ ಚೇಂಜ್ ಅಲ್ಲ, ಅವರು ಚೇಂಜ್ ಆಗಕ್ಕೆ ಬಂದಿದ್ದಾರೆ ಅಂತ, ಅವರು ದಂಡುಪಾಳ್ಯದಿಂದ ಫ್ಯಾಮಿಲಿ ಡೈರೆಕ್ಟರ್ ಆಗಕ್ಕೆ ಬಂದಿದ್ದಾರೆ ಅಂತ.
ಓಕೆ,
ಆಮೇಲೆ ನಂಗೆ ಪ್ರಾಮಿಸ್ ಮಾಡಿದ್ರು, ಸರ್ ಇದು ನನ್ನ ಫ್ಯಾಮಿಲಿ ಡ್ರಾಮಾ ಹಿಂಗೆ ಹೋಗ್ತೀನಿ, ಬಟ್ ನೆಕ್ಸ್ಟ್ ಇದೆಯಲ್ಲ ಸರ್ ಎರಡು ಮಿಕ್ಸ್ ಮಾಡಿ ಮಾಡ್ತೀನಿ ಸರ್ ನಾನು ಅಂತ. ಬಟ್
ಸೊ ನೆಕ್ಸ್ಟ್ ಅದಕ್ಕೆ ಆಲ್ರೆಡಿ ಮಾತಾಡ್ಕೊಂಡಿದ್ದಾರೆ.
ಹಾಂ,
We discuss very long back.
Smile.
very long back we discuss. But ನಿಮಗೆ as a director point of view ಅಂತ ಇರುತ್ತೆ ಒಬ್ಬ, ಓ ಈತ ಈ ಸಿನಿಮಾನೂ ಮಾಡಬಲ್ಲ, ಈ ಸಿನಿಮಾನೂ ಮಾಡಬಲ್ಲ ಅನ್ನೋದು ಇದೆಯಲ್ಲ, ಅದೇ ದೊಡ್ಡ ಕ್ರೆಡಿಟ್. ಆ ಥರ ಒಬ್ಬ ಡೈರೆಕ್ಟರ್ ಇದ್ದರೆ ನಿಮ್ಮ ಜೊತೆಲಿ, ಓಕೆ, ಆ್ಯಸ್ ಎ ಹೀರೋ ನಾನು ನನ್ನನ್ನು ಎಕ್ಸ್ಪ್ಲೋರ್ ಮಾಡ್ಕೋಬೋದು.
ತುಂಬಾ ವರ್ಸಟ್ಯಾಲಿಟಿ.
ನೋಡಿ, ಪೇಮೆಂಟ್ ಬರೋದು, ದುಡ್ಡು ಬರೋದು ಎಲ್ಲ ಓಕೆ ರೀ, ಇಲ್ಲ ಅಂತ ಹೇಳಲ್ಲ, ಎಲ್ಲ ಕಮರ್ಷಿಯಲ್ಲೇ. ಬಟ್ ಆ್ಯಸ್ ಎ ಆ್ಯಕ್ಟರ್ ಅಂತ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಡಬೇಕಲ್ಲ. ಅವು ಈ ಥರ ಒಬ್ಬ ಡೈರೆಕ್ಟ್ರು ಜೊತೆಯಲ್ಲಿ ಇದ್ದು ಇನ್ನೊಂದು ಇಬ್ಬರು ಸಿಕ್ಬಿಟ್ರೆ ನನಗೆ ಆರಾಮಾಗಿ ಇವ್ರ ಕೈಲೇ ಈ ಥರ ಒಂದು ಸ್ಕ್ರಿಪ್ಟ್ ಮಾಡೋಣ, ಈ ಥರ ಮಾಡೋಣ ಅಂತ ಹೋಗ್ಬೋದು. ಆ ವರ್ಸಿಟ್ಯಾಲಿಟಿ ಬೇಕು ಡೈರೆಕ್ಟರ್ಸ್ಗೆ.
ಹೌದು
ಆ್ಯಸ್ ಎ ಆ್ಯಕ್ಟರ್ ಅವಾಗ ನಾನು ನನ್ನ ಬೇರೆ ಬೇರೆ ಭಾಗನ, ಬೇರೆ ಬೇರೆ ಆಯಾಮನ ನಾನು ಕೂಡ ಎಕ್ಸ್ಪ್ಲೋರ್ ಮಾಡ್ಬೋದು, ಆರ್ ಟೆಸ್ಟ್ ಮಾಡ್ಬೋದು ನನ್ನನ್ನು ನಾನು ಆ್ಯಸ್ ಎ ಆ್ಯಕ್ಟರ್. ನೀವು ನೋಡಿ ಅಣ್ಣವ್ರದ್ದು ಫಿಲ್ಮ್ಗಳು ತೊಗೊಂಡ್ರೆ, ನೀವು ಅಣ್ಣವ್ರ ಫೋಟೋಗಳು ಒಂದು ಫ್ರೇಮಲ್ಲಿ ಹಾಕ್ಬಿಟ್ರೆ ನಿಮಗೆ 150, 250 ಫೋಟೋಗಳು, 300, 400, ಸಾವಿರಾರು ಎಕ್ಸ್ಪ್ರೆಷನ್ಗಳು ಸಿಗುತ್ತೆ.
ಹೌದು, ಸೀರಿಯಸ್ಲಿ
ವಿಷ್ಣು ಸರ್ದು ತೊಗೊಂಡ್ರೆ ಹಂಗೆ ಸಿಗುತ್ತೆ. ಓಕೆ, ಅವಾಗ ಅಷ್ಟು ಫಿಲಮ್ಗಳು ಮಾಡ್ತಿದ್ರು, ಹಾಗಿತ್ತು, ಕಥೆಗಳು ಬೇರೆ ಬೇರೆ ಆಗ್ತಾಯಿತ್ತು.
ಬೇರೆ ಬೇರೆ.
ಬಟ್ ಇವತ್ತಿನ ಮಾರ್ಕೆಟ್ ಸ್ಥಿತಿ ಬೇರೆ ಇದೆ, ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಬೇರೆ ಇದೆ. ಸೊ ಹಾಗಾಗಿ ನಾನು ವರ್ಷಕ್ಕೆ ಎರಡಂತೂ ಮಾಡಲೇಬೇಕು ಅಂತ ನನ್ನ ತಲೆಯಲ್ಲಿ.
ಹಾ,
ನಾನು ವರ್ಷಕ್ಕೊಂದು, 2 ವರ್ಷಕ್ಕೊಂದು ನನ್ನ ಕೈಲಿ ಆಗಲ್ಲ, ಓಕೆ ಮಾಡೋಣ. ಬಟ್ ನನಗೇನು ಅಂದರೆ ಒಂದು ಕಲಾವಿದನಾಗಿ ಆ್ಯಸ್ ಎ ಆ್ಯಕ್ಟರ್ ಕೂಡ ಎಕ್ಸ್ಪ್ಲೋರ್ ಮಾಡಬೇಕು, ಅದ್ರ ಜೊತೆಯಲ್ಲಿ ಒಳ್ಳೊಳ್ಳೆ ಕೆಲಸನೂ ಮಾಡಬೇಕು, ಅದು ನಡಿಬೇಕು, ಇದು ನಡಿಬೇಕು.
ಇವಾಲ್ವ್ ಆಗಬೇಕು.
ಸೊ ಆ ಥರದಲ್ಲಿ ಸ್ಕ್ರಿಪ್ಟ್ಗಳು ಕೂಡ ನಮ್ಗೆ ಸಿಗಬೇಕು, ಪ್ರೊಡಕ್ಷನ್ ಹೌಸ್ಗಳು ಕೂಡ ಇದ್ದರೆ we can explore our self. So ನೀವು ಈ ಸಿನಿಮಾ ನೋಡಿದಾಗ ಅನಿಸುತ್ತೆ, ಓಕೆ ಈ ಡೈರೆಕ್ಟ್ ಏನು ನಾನು ಇವತ್ತು ಹೇಳ್ತಿರೋದು, ಓಕೆ ಶ್ರೀನಿವಾಸ ರಾಜ್ ಅವರು ಓಕೆ ಕರೆಕ್ಟು, ಅವತ್ತು ಹೀರೋ ನಮ್ಮ ಗಣೇಶ್ ಅವರು ಹೇಳಿದ್ದು ಅಂತ ಆ ಥರ ಮಾಡಿದ್ದಾರೆ ಇವರು.
ಗಣೇಶ್ ಸರ್.
ನಿಮಗೆಲ್ಲೂ ಆ ಫ್ಲೇವರ್ ಅನಿಸಲ್ಲ, ಅದು ಛಾಯೆ ಎಲ್ಲೂ ಇಲ್ಲ. ಬಟ್ ಥ್ರಿಲ್ ಇದೆ ಸಿನಿಮಾಲಿ, ಥ್ರಿಲ್, ಒಂದು ಥ್ರಿಲ್ ಕೊಡ್ತಾ ಇರ್ತಾರೆ, ಏನು ಮಾಡ್ತಿದ್ದಾರೆ, ಏನು ಹೇಳ್ತಿದ್ದಾರಪ್ಪ ಇವರು ಅನಿಸ್ತಾನೆ ಇರುತ್ತೆ.
ಕರೆಕ್ಟ್. ಹಾ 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 ಸರ್, ಎಲ್ಲಿಂದ ದಂಡುಪಾಳ್ಯ, ಎಲ್ಲಿಂದ krishnam pranaya sakhi, ಹೇಗಿದು ಕನೆಕ್ಷನ್ ಹೇಗೆ?
ನನ್ನ point of view, both are same for me, cinemas.
Okay okay.
In fact, that is my favourite genre.
ಹಾ
ಆ ಕ್ರೈಮ್ ಅಲ್ಲ
ನೋಡಿ ಹೆಂಗೆ ಹೇಳ್ತಾರೆ.
That is my favourite.
in fact that ಅಲ್ಲ, ಕಣ್ಣು ಬೇರೆ, in fact that is my favourite genre.
ಅಲ್ಲ, ಏನಕ್ಕಂದರೆ the content itself is bloodshedded and violence and sex filled.
Correct. ಹ್ಮ್
ಅದನ್ನು ಟು ಹ್ಯಾಂಡಲ್ ವಿತೌಟ್ ವಲ್ಗ್ಯಾರಿಟಿ, ಅದು very tough job.
ಹೌದು.
When you composing, ಒಂಚೂರು ಇದಾದರೂ ಅಸಹ್ಯ ಅನಿಸುತ್ತೆ, people won't watch.
ಹ್ಮ್
That's very difficult task ಅದು ನಮಗೆ. So in that aspect, that genre, when comes to ಇಲ್ಲಿ Krishnam Pranaya Sakhi, I decide I want do this kind of film. Ganesh sir ಆ ಫ್ಲೇವರ್ ಮಾಡಬೇಕಂದ್ರೆ I have some parameters before starting this script.
ಹ್ಮ್ hmm
Writing skills ಅದು ಬೇರೆ, ಬಟ್ ಆ್ಯಸ್ ಅ ಸಿನಿಮಾಗೆ we decide some things like colour formats ಆಗಲಿ, ಮ್ಯೂಸಿಕ್ ಆಗಲಿ, ಡೈಲಾಗ್ಸ್ ಆಗಲಿ. I had two versions ಇದು. First I had one version of very highly emotional version ಇತ್ತು.
ಹ್ಮ್ ಹ್ಮ್
ಒಂದು ಆ ವರ್ಷನ್ ಆಲ್ಮೋಸ್ಟ್ 2 ಮಂತ್ಸ್ ಬರ್ತೀವಿ. Then suddenly I felt that ಈ version is good, but I don't want people to cry.
Okay.
Ganesh sir ಅಂದ ಕೂಡಲೇ there is a lot of emotions ಇತ್ತು because
ಅದೊಂದು ಚಾಲೆಂಜ್ ಇವ್ರಿಗೆ. ಅಯ್ಯೋ, ಹೌದು, ಫಸ್ಟ್ ನಾನು ಫುಲ್ಲು ಎಲ್ಲ ಆಯಿತು, ಚೆನ್ನಾಗಿದೆ ಸರ್, ಅಂಡರ್ಲೈನ್ ಸ್ಕ್ರಿಪ್ಟ್ ಹೋಗ್ತಾ, ಎಮೋಷನ್ಸ್ ಹೋಗ್ತಾ ಇದೆ, ಬಟ್ ನಿಮ್ಮ ಸ್ಕ್ರೀನ್ ಮೇಲೆ ಅನಿಸುತ್ತೆ ಎಮೋಷನ್ ಇದೆ, ಎಮೋಷನ್ ಆಗ್ತಾ ಇದೆ ಅಂತ. ಆ ಹೀರೋಯಿನ್ ಪಾಯಿಂಟ್ ಆಫ್ ಅಲ್ಲಿ ಇದೆ, ಹೀರೋ ಪಾಯಿಂಟ್ ಆಫ್ ವ್ಯೂ ಅಲ್ಲೂ ಎಮೋಷನ್ಸ್ ಇದೆ. ನಾನು ಹೇಳಿದೆ, ಸರ್ ಎಲ್ಲೂ ಎಮೋಷ್ನಲ್ ಇದಿಲ್ಲ, ಹೀರೋ ಎಲ್ಲೂ ಏನು ಹೇಳ್ತಿಲ್ಲ ಅಂತ.
ಹೌದು, ಡೈಲಾಗ್ಸು
ಹಾಂ, ಇವ್ರು ಹೇಳಿದ್ರು, ಸರ್ ಎಲ್ಲ ಅಳಲ್ಲ ಸರ್ ಲೈಫಲ್ಲಿ.
ಶ್ರೀನಿವಾಸ್ ಸರ್ ಥರನೂ ಇರ್ತಾರೆ ಅಂತ.
ಕರೆಕ್ಟ್ ಹೇಳಿದ್ದಾನ ಸರ್?
ಹೌದು, ಆಕ್ಚುಲಿ ಎಲ್ಲರೂ ಎಕ್ಸ್ಪ್ರೆಸಿವ್ ಇರಲ್ಲ.
ಎಮೋಷನ್ಸ್ನ ಎಲ್ಲ ಕಣ್ಣಲ್ಲಿ ನೀರು ಹಾಕ್ಕೊಂಡು ಹತ್ಕೊಂಡು ಅಂತ ಹೇಳಬೇಕು ಅಂತ ಏನಿಲ್ಲ ಸರ್. ನೀವು ನಮ್ಮ ಕ್ಯಾರೆಕ್ಟರ್ ಕೃಷ್ಣ ಏನಿದ್ದಾನೆ ಆ ಸ್ಟೈಲ್ ನನಗೆ ಹೇಳಿ ಸರ್. ಯಾಕೆ ಸರ್ ಅದು ಗಣೇಶ್ ಅವ್ರ ಹತ್ರನೇ ಪಿಕ್ಚರ್ ಹಿಟ್ ಆಗೋದಿಲ್ಲ, ಯಾಕೆ ಸರ್ ಅದು?
ಓಕೆ,
ನನಗೆ ಓಕೆ, ಈ ಪರ್ಸ್ಪೆಕ್ಟಿವ್ ಯೋಚನೆ ಮಾಡಿದ್ದಾರೆ ಡೈರೆಕ್ಟರ್, ಓಕೆ.
ಸೊ ನೀವು ಅಳಲ್ಲ ಇದ್ರಲ್ಲಿ?
no,
ನೀವು ಸಿನಿಮಾ ನೋಡಿ, ನಾನು ಎಲ್ಲೂ ಅತ್ತಿಲ್ಲ, Not even ಒಂದು ಸಿಂಗಲ್ ಫ್ರೇಮ್.
not in a single.
ಅಳ್ಸಿದೀರಾ?
ಅದು you watch it.
ನೀವು ನೋಡಿ, you watch it. ನನಗೆ ಹೌದಲ್ಲ, ಮ್ಯಾಜಿಕ್ ಅಲ್ಲ ಇದು ಅನಿಸ್ತು.
ಓಕೆ, ಓ nice.
Okay, so I use to tell my friends, acting is acting. ನಟನೆ ಅನ್ನೋದು ಹೇಗೆ ಅಂದರೆ, ನಾವು ಅಳೋದಲ್ಲ, ನೋಡೋನು ಎಮೋಷ್ನಲ್ ಆಗಬೇಕು, ನೋಡೋನ್ ಕಣ್ಣಲ್ಲಿ ನೀರು ಬರಬೇಕು.
ಹೌದು, ಅಲ್ಲಿರೋರು ಕರೆಕ್ಟ್.
ಸೊ ಅದನ್ನು ತಲೆಯಲ್ಲಿ ಇಟ್ಕೊಂಡು ಇಬ್ಬರು ಮಾಡಿದ್ವಿ. Acting is about not crying on screen.
Hmm hmm hmm
Okay, audience ನೋಡ್ತಿರ್ತಾರಲ್ಲ, ಅದು ಕನೆಕ್ಟ್ ಆಗಬಿಟ್ಟು ಅವ್ರ ಕಣ್ಣಲ್ಲಿ ನೀರು ಬರಬೇಕು.
ಹೌದು.
ಅದು ಪರ್ಫಾರ್ಮೆನ್ಸ್ ನನ್ನ ಪ್ರಕಾರ.
ಅದು the I'm saying about first version is highly emotional script both while.
Hmm hmm
This content should not serve with ಅಷ್ಟು emotional, we have to humour tinge.
Okay,
Content ಅದು ಹೆಂಗಿದ್ರು ಇರುತ್ತೆ, but it has to be touch humour ಅನ್ನೋದು.
Correct.
Then we wrote the second version with the humour, rom com. I decide make rom com only, but ಅದಕ್ಕೂ ಕಥೆಯಲ್ಲಿ ನೋಡಿದ್ರೆ ಅವ್ರನ್ನ ಇಟ್ಕೊಂಡು writers, they wrote that it's highly emotional.
Okay. Hmm hmm hmm
ಅದು ಆಲ್ಮೋಸ್ಟ್ 300 ಪೇಜಸ್ ಏನೋ ಇತ್ತು whole thing. I kept aside and ಅದೇ ಇಟ್ಕೊಂಡು we give a humour touch.
Nice.
ಅದಕ್ಕೆ of course I told sir, need not to cry, sir, and even I don't like men to cry.
ಹ್ಮ್
Personally, of course, don't, <laughs> sir is good at because ಈ ಹೋಲ್ ಕನ್ನಡ ಈ ಪರ್ಫಾರ್ಮ್, ಬಟ್ ಈ ಸಿನಿಮಾಗೆ ಅದು not required.
yeah. ಹ್ಮ್ ಹ್ಮ್ ಕೃಷ್ಣನಿಗೆ ಅವಶ್ಯಕತೆ ಇಲ್ಲ ಅಂತ.
Sometimes even the outburst, because I have seen his films, Mungaru Malle ಆಗಲಿ, last Gaalipata 2, when entire cinema, when he comes into the car and the emotional, I felt the highlight of the scene, entire ಸಿನಿಮಾದಲ್ಲಿ.
hmm hmm correct. ಹೌದು.
I never expected ಆ ಸೀನ್ ಇರುತ್ತೆ ಅಂತ. I become emotional, it's right ಅಂತ.
ಹ್ಮ್
So that's okay when that point, ಆ ಪಾಯಿಂಟ್ ಬಂದರೆ ಓಕೆ. ಬಟ್ ಈ ಸಿನಿಮಾ ಕಂಪ್ಲೀಟ್ ಜೋವಿಲಲ್ಲಿ ಇರಬೇಕು,
ಹ್ಮ್
ಈ ಸಿನಿಮಾಲ್ ಆ ಥರ ಎಲ್ಲೂ ಇಲ್ಲ,
ಒಂದು ಲೈವ್ ಇರಬೇಕು. ಇಲ್ಲ,
okay,
but you will feel the emotion.
ಇದು the reason ಏನಂದರೆ, ಲಾಸ್ಟ್ 2020 ಆಫ್ಟರ್ ಅದೇ this Covid ಆದಮೇಲೆ people are not in jovial mood at all.
ಹೌದು, Correct,
Outside OTT platform, film theatres also filled with violence and ಅದೇ ಇದೆ, ಎವ್ರಿವೇರ್ ಅದೇ ಇದೆ.
ಟ್ರೂ. ಹ್ಮ್
No, let us do it in musical rom com ಮಾಡೋಣ ಅಂತ I made it. ಅದು first aspect. And second, music. Music has to be, because musical ಇದ್ರೆ any cinema it will workout ಆಗುತ್ತೆ ಅಂತ.
hmm ನಾನು ಅದೇ ಕೇಳೋಣ ಅನ್ಕೊಂಡೆ ಗಣೇಶ್ ಸರ್ ಹತ್ರ. ಈಗ ಜನ ಚೇಂಜ್ ಕೇಳ್ತಾರ ಅನ್ನೋದಕ್ಕೆ ಒಂದು ಅವ್ರು ನಿಮ್ಮನ್ನ ಅಳಿಸಿಲ್ಲ ಅಂತ ಹೇಳಿದ್ರು, ಇನ್ನೊಂದು ಎಲ್ಲೂ
ಅಲ್ಲ, ನಮ್ಮನ್ನು ಇಲ್ಲಿ ನನ್ನನ್ನು ಅಳಿಸಿಲ್ಲ ಅನ್ನೋದಕ್ಕಿಂತ ಸ್ಕ್ರಿಪ್ಟ್ ಡಿಮ್ಯಾಂಡೇ ಇರಲಿಲ್ಲ.
ಓಕೆ,
ಲಾಸ್ಟ್ 40 ನಿಮಿಷ ಸೆಕೆಂಡ್ ಹಾಫ್ ಸ್ಟಾರ್ಟ್ ಆದಮೇಲೆ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. So last I think 30-35 minutes,
Yeah, actually last 30 minutes ಏನಂದರೆ, other version of the first version of the script, there is emotional content ಇತ್ತು, like the whole thing, like crying
ಹಾ ಹಾ
ಇನ್ನೊಂದು ತಿಂಗಳಿತ್ತು ಶೂಟಿಂಗಿಗೆ ನಮಗೆ.
ಆಲ್ಮೋಸ್ಟ್ ಒನ್ ಮಂತ್ ಅದಿತ್ತು. That is 20 minutes emotion,
Really?
seriously, okay, ಹಾ
it is there, but some I don't want to be project that. ಅದು ಬೇಕಾಗಿಲ್ಲ. People are not wishing and he did already, does enough ಮಾಡಿದ್ದಾರೆ ಅವರು already.
okay, True.
So why again in the same format ಅಂತ I change it's rom com.
ಅಂತ ಇವರು ಸಿಗೋಣ ಅಂದ್ರೆ, ಸಿಗೋಣ ಸರ್ ಅಂದೆ. ಬಂದರು, ಸರ್ ಈಗ ಈ ಥರ ಇದೆ, ಇದನ್ನು ನಾವು ಹ್ಯೂಮರಸ್ಗೆ ಹೋಗ್ಬಿಡೋಣ ಅಂತ. ಹೌದಾ, ಓಕೆನಾ, ಹಾಂ ಚೆನ್ನಾಗಿದಲ್ಲ ಇದು ಒಂಥರ ಹ್ಯೂಮರಸ್ಗೆ, ಬನ್ನಿ ಸರ್ ಕೂತ್ಕೊಳ್ಳೋಣ ಅಂಥೇಳಿ ಇವ್ರು ರೈಟರ್ಸ್ ಜೊತೆ, ನಾನು ನನ್ನ ಜೊತೆ <laughs> ಏನು ಮಾಡ್ಬೋದು ಇದನ್ನು ಅಂತ. ನೀವು ನಂಬಲ್ಲ ಎಂಥೆಂಥ ಸೀನ್ ಮಾಡಿದ್ವಿ ಸರ್. ಹಾಂ, clap ಥಿಯೇಟ್ರಲ್ಲಿ, ನಿಜ ಹೇಳ್ತೀನಿ.
Of course,
Wow, okay.
And ಒಂದು ಕ್ವಶನ್ ಮಾರ್ಕ್ ಬೇರೆ, ಒಂದು ಅಂಡರ್ಲೈನ್, ಒಂದು ಕ್ಯೂರಿಯಾಸಿಟಿ ಓಡ್ತಾನೆ ಇರುತ್ತೆ. ಈಗ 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 ಅವ್ನು ರೆಡಿ ಆಗ್ತಾನೆ, ಈಗೇನೋ ಹೇಳ್ತಾನೆ, ಈ ಎಲ್ಲೂ ಏನೂ ಹೇಳಲ್ಲ.
ಅಯ್ಯೋ,
<laughs> ಸೊ ಅಷ್ಟು ನಿಮಗೆ ಒಂಥರ ತುಮುಲ ಅಂತೀವಲ್ಲ, ಕುತೂಹಲ, ತುಮುಲ, ಒಂಥರ ರೋಮಾಂಚನ ಎಲ್ಲ ಮಿಕ್ಸು ಅಲ್ಲಿ. ಆ last 50 I think 30-35 minutes ನನ್ನ Feel good movie ಜೊತೆಯಲ್ಲಿ ತುಂಬಾ ಬೇರೆ ಥರ ಮಾಡಿದ್ದೀವಿ ಅನ್ನೋದಕ್ಕಿಂತ ಖಂಡಿತವಾಗ್ಲೂ ನೋಡಿದವ್ರಿಗೆ ಬೇರೆ ಫೀಲ್ ಅಂತೂ ಕೊಟ್ಟೆ ಕೊಡ್ತೀವಿ ಈ ಸಿನಿಮಾಲಿ.
it's very feel good.
ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಮ್ಮ ಸಿನಿಮಾದ ಸಾಂಗ್ಸು ಆ್ಯಂಡ್ ಟೆಕ್ನಿಷಿಯನ್ಸು, ನಮ್ಮ ಕ್ಯಾಮ್ರಾಮ್ಯಾನು, ಸಿನಿಮಾಟೋಗ್ರಫರ್, ಎಡಿಟರ್, ಇವ್ರುಗಳು ಮಾಡಿರೋ ಕೆಲಸ. ಆ್ಯಂಡ್ ಸಿನಿಮಾಲಿರೋ ಆ ಒಂದು ದೊಡ್ಡ ತಾರಾ ಬಳಗ, everybody has given their best. So ನಮ್ಮ ಸಿನಿಮಾ ಆಗಸ್ಟ್ 15ಕ್ಕೆ ರಿಲೀಸ್ ಆಗ್ತಾ ಇದೆ. ಸೊ ದಯವಿಟ್ಟು ಎಲ್ಲ ಪ್ರೇಕ್ಷಕರು ಬಂದು ನೋಡಿ, ಹರಸಿ ಹಾರೈಸಬೇಕು.
ಖಂಡಿತ ಸರ್. ಕೊನೆಯದಾಗಿ ಈಗ ನೀವು ಹೇಳಿದ ಹಾಗೆ ಹಾಡುಗಳು, ಎಸ್ ಎಕ್ಸಾಕ್ಟ್ಲಿ, ನನಗೆ ಗೊತ್ತಾಯ್ತು.
ಗೊತ್ತಾಯ್ತಲ್ಲ ನಿಮಗೆ? ಹಾಂ.
ಹಾಡುಗಳು ಹೇಗೆ ಅಂದ್ರೆ ಸರ್, ಎಲ್ಲರೂ ಹೇಳ್ತಾರೆ ಟ್ರೈಲರ್ ಅಥವಾ ಟೀಸರ್ ಬಿಟ್ರೆ ಅದೊಂದು ಇನ್ವಿಟೇಷನ್ ಕಾರ್ಡ್ ಅಂತ. ನನ್ಗನ್ಸೋದು ನಿಮ್ಮ ಎಲ್ಲಾ ಹಾಡುಗಳು ಆಲ್ರೆಡಿ ಇನ್ವಿಟೇಷನ್ ಕಾರ್ಡ್ ಅಲ್ಲ, ಅದ್ರ ಜೊತೆ ಗಿಫ್ಟ್ ಹ್ಯಾಂಪರ್ಸ್, ಬೆಳ್ಳಿ ತಟ್ಟೆ ಎಲ್ಲ, ಗೋಲ್ಡನ್ ಲೋಟ ಎಲ್ಲ ಕೊಟ್ಬಿಟ್ಟಿದ್ರ ಅಂತ ಹೇಳಿ. ಅಂದ್ರೆ ಅಷ್ಟು ಕರೀತಾ ಇದೆ ಸಿನಿ ಪ್ರೇಮಿಗಳನ್ನ ಅಂತ ಹೇಳಿ. ಟೀಸರು ಟ್ರೈಲರ್ ಬಿಡದೇ ಇರೋದಕ್ಕೆ ಏನಾದ್ರು ಪರ್ಟಿಕ್ಯುಲರ್ ರೀಸನ್ ಇದೆಯಾ?
ಆ್ಯಕ್ಚುಲಿ this thing audio release ಆಗೋದಕ್ಕೆ ಮುಂಚೆನೆ I told him very long back.
ಎಲ್ಲರೂ ಈ ಸಾಂಗ್ ರಿಲೀಸ್ ಆದಮೇಲೆ ನಾವು ಡಿಸೈಡ್ ಮಾಡಿದ್ವಿ.
ಇಲ್ಲ ಅಂತ.
ಹಂಗಲ್ಲ, ಹಂಗಿಲ್ಲ.
ಅಲ್ಲ, ಮೊದ್ಲೇ.
ಯಾ, ಶೂಟಿಂಗ್ ನಡೀತಾ ಇರ್ಬೇಕಾದ್ರೆ we decided ನಾವು ಟ್ರೈಲರು ಟೀಸರ್ ಬಿಡೋದು ಬೇಡ ಅಂತ. ಅದು ರಾಜು ಅವ್ರದ್ದೇ idea. "Sir, I will not leave teaser and trailer sir." Sir ಅಂದೆ, ಗಣೇಶ್ ಸರ್ ಬೇಡ ಇದಕ್ಕೆ. ಎದಕ್ಕೆ?
ಅದಕ್ಕೆ
ಎದಕ್ಕೆ ಟೀಸರ್ ಟ್ರೈಲರ್? ಸ್ವಲ್ಪ new thing will do, no sir ಅಂತ ತಿಂಡಿ ಮಾಡ್ತಾ ಇದ್ವಿ.
ನೀವು
ನ್ಯೂ ಥಿಂಗ್, ನೀವಲ್ಲ, ಬಟ್ ಹಳೇದೇ, ಬಟ್ ಇವತ್ತಿಗೆ ಹೊಸದು ಅನ್ಸುತ್ತೆ ಅದು. ಇನ್ವಿಟೇಷನ್ ಬೇರೆ ಥರ ಕೊಡೋಣ, ಒಂದು ಕುತೂಹಲ ಇರಲಿ ಅಂತ. ಬಟ್ ನೋಡಿ, ಅದು ಒಳ್ಳೇದಾಯ್ತಲ್ಲ, ತುಂಬ ಒಳ್ಳೇದಾಯ್ತಲ್ಲ ಅದು.
ಎಸ್, ತುಂಬಾ ತುಂಬಾ ಚೆನ್ನಾಗಾಯ್ತು.
ಸೊ ಅದು ಇವ್ರದ್ದೇ ಡಿಸಿಷನ್.
ಓಕೆ ಸರ್, ಕೊನೆಯದಾಗಿ ಆಗಸ್ಟ್ 15ಕ್ಕೆ ಸಿನಿಮಾ ಬರ್ತಾ ಇದೆ. ಒಂದ್ ಕಡೆಯಲ್ಲಿ ಇಂಡಿಪೆಂಡೆನ್ಸ್ ಡೇ, ಇನ್ನೊಂದ್ ಕಡೆಯಲ್ಲಿ krishnam pranaya sakhi. ಹಾಡುಗಳು ಎಷ್ಟು ಸೂಪರ್ ಹಿಟ್ ಆಗಿದೆಯೋ ಫಾರ್ ಶೋರ್ ಅಷ್ಟೇ ಒಳ್ಳೆ ಎಂಟರ್ಟೈನ್ಮೆಂಟ್ ಮೂಲಕ ಸಿನಿಮಾ ಬರ್ತಿದೆ ಅಂತ ನಾವು ಕೂಡ ಅನ್ಕೋತಿದ್ದೀವಿ. ಆಡಿಯನ್ಸ್ಗೆ ಏನು ಹೇಳ್ತೀರಾ ಕೊನೆಯದಾಗಿ?
Definitely August 15th, please come with the family. ಎಲ್ಲರೂ those 5 days it's a festive ಮೂಡಲ್ಲಿರುತ್ತೆ cinema. You never disappoint any point, any ಇದರಲ್ಲಿ, because already audio five six five songs ಇಟ್ಟಾಗ ಇನ್ನೂ ಎರಡು ಸಾಂಗ್ ಇದೆ, ಅದು ಚೆನ್ನಾಗಿದೆ.
ವಾ ಹಾ
ಸೊ ಸಾಂಗ್ಸು, ಸ್ಟೋರಿ, ನಿಮ್ಗೆ ಡೆಫಿನೆಟ್ಲಿ ನೀವು the experience, ಇದಕ್ಕೆ ಮುಂಚೆ ಈ ಥರ journey you never experienced.
hmm
And Ganesh sir ಎಷ್ಟು ಆ್ಯಡೆಡ್ ಆಗಿದ್ದಾರೆ, because ಅಂದರೆ it looks very simple, but ನನಗೆ ಟೆಕ್ನಿಷಿಯನ್ಸ್ ಹೇಳ್ತಾರೆ, because my back end technicians ಯಾವುದೊಂದು ಇದಕ್ಕೆ ಸರ್ ಇದು ಒಂದು ಐಡಿಯಾ ಟು ರೀಮೇಕ್ ಅಂದರೆ, they straight away said, "Don't do sir" ಅಂತ.
hmm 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 ಹ್ಮ್ ಹ್ಮ್
"Don't do remake sir, ಈ ಮ್ಯಾಜಿಕ್ ಮತ್ತೆ ಆಗಲ್ಲ" ಅಂತ.
Wow
Because he said it this kind of thing again ಮತ್ತೆ ನಿಮ್ಗೆ ಸೆಟ್ ಆಗೋದೇ ಕಷ್ಟ ಆಗುತ್ತೆ, straightly dub it the movie ಅಂತ.
ಹ್ಮ್
ಸೊ ನಾವು the music ಈ ಥರ ಹೋಗ್ತಿದ್ರೆ ನಾವು ಯಾ it's right ಅನಿಸುತ್ತೆ, because when I watch the film 2 days back, so all technicians said the same thing, "Sir, dub ಮಾಡಿ sir cinema, it is all of the language ಹೋಗುತ್ತೆ cinema, because music is good, story is good, and particularly sir's performance, so everything it's looks new."
hmm hmm correct.
So ಹಂಗಾಗಿ ನಾವು ಈ situation definitely it entertains every audience. Please don't hesitate to come theatres.
Okay, ಆಗಸ್ಟ್ 15ಕ್ಕೆ ಸಿನಿಮಾ ಬರ್ತಾ ಇದೆ. ಕೃಷ್ಣಂ ಪ್ರಣಯ ಸಖಿಯಲ್ಲಿ 8 ಸಖಿಯರ ಜೊತೆ ನಮ್ಮೆಲ್ಲರ ಪ್ರೀತಿಯ ಸಖನನ್ನ ನೋಡೋದಕ್ಕೆ ನಿಜವಾಗ್ಲೂ ನಾವೆಲ್ಲರೂ ಕಾಯ್ತಾ ಇದ್ವಿ. Once again thank you so much ನಮ್ಮನ್ನ ಜಾಯ್ನ್ ಆಗಿದ್ದಕ್ಕಾಗಿ. Thank you Ganesh sir, thank you Srinivas sir.
Thank you, thank you very much. Thank you, thank you, thank you.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಕೃಷ್ಣಂ ಪ್ರಣಯ ಸಖಿಯ ನಮ್ಮ ನಿರ್ದೇಶಕರು ಹಾಗೂ Golden Star Ganesh ಅವರು ಈ ಜರ್ನಿಯ ಬಗ್ಗೆ ತುಂಬಾನೇ ಸಂಕ್ಷಿಪ್ತವಾಗಿ ಆದ್ರೂ ಅಷ್ಟೇ ಬ್ಯೂಟಿಫುಲ್ ಆಗಿ ಮಾತನಾಡಿದ್ದಾರೆ. ಆಗಸ್ಟ್ 15ನೇ ತಾರೀಕು ಸಿನಿಮಾ ತೆರೆ ಮೇಲೆ ಬರ್ತಾ ಇದೆ. ಎಲ್ಲರೂ ಕೂಡ ಚಿತ್ರಮಂದಿರಕ್ಕೆ ತೆರಳಿ ಸಿನಿಮಾವನ್ನ ವೀಕ್ಷಿಸಿ ಅಂತ ಹೇಳ್ತಾ ನಾನು ಶಮೀರಾ ಬೆಳುವಾಯಿ ಈ ಸಂದರ್ಶನವನ್ನು ಇಲ್ಲಿಗೆ ಸಮಾಪ್ತಿಗೊಳಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ, ನಮಸ್ಕಾರ.